ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಶಿಕ್ಷಕರ ಕ್ಷೇತ್ರದ ಚುನಾವಣೆ, ಕಾಂಗ್ರೆಸ್ ಪುಟ್ಟಣ್ಣ ಮತ್ತೆ ಆಯ್ಕೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಒಪ್ಪದ ಶಿಕ್ಷಕರು. ವಿಜಯೇಂದ್ರ ಅಧ್ಯಕ್ಷತೆಯ ಮೊದಲ ಚುನಾವಣೆಯೇ ಮುಖಭಂಗ. ಎಸ್ ಟಿ ಸೋಮಶೇಖರ್ಗೆ ಖುಷಿ, ನೇರ ಮಾತಿಗೆ ಭೇಷ್. ಕರ್ನಾಟಕ ವಿಧಾನ ಪರಿಷತ್ತಿಗೆ ಶಿಕ್ಷಕರ ಕ್ಷೇತ್ರದಿಂದ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ಮತ್ತೆ ಆಯ್ಕೆಯಾಗುವುದರ ಮೂಲಕ ಶಿಕ್ಷಕರ ಕ್ಷೇತ್ರದ ಗಟ್ಟಿಯಣ್ಣ ಎಂದು ಪುಟ್ಟಣ್ಣ ನಿರೂಪಿಸಿದ್ದಾರೆ. ಸುಮಾರು ಸಾವಿರದ ಐದುನೂರ ಏಳಕ್ಕೂ ಹೆಚ್ಚು ಮತಗಳ ಅಂತರದಿಂದ ಪುಟ್ಟಣ್ಣ ಆಯ್ಕೆಯಾಗಿದ್ದು ಎನ್ಡಿಎ ಅಭ್ಯರ್ಥಿ ಎ ಪಿ ರಂಗನಾಥ್ ಅವರನ್ನು ಪರಾಭವಗೊಳಿಸಿದ್ದಾರೆ. ಮೊದಲ ಸುತ್ತಿನಿಂದಲೇ ಪುಟ್ಟಣ್ಣ ಹೆಚ್ಚು ಮತಗಳನ್ನು ಪಡೆಯುತ್ತಾ ಬಂದಿದ್ದು ಎಂಟು ಸಾವಿರದ ಇನ್ನೂರ ಅರವತ್ತು ಮತ ಪಡೆದಿದ್ದು ಅಂತರವನ್ನು ಕಾಯ್ದುಕೊಂಡು ಮೂರನೇ ಸುತ್ತಿನ ಎಣಿಕೆಯ ನಂತರ ಆಯ್ಕೆಯಾಗಿದ್ದಾರೆ. ಎ ಪಿ ರಂಗನಾಥ್ ಆರು ಸಾವಿರದ ಏಳುನೂರ ಐವತ್ಮೂರು ಮತ ಪಡೆದಿದ್ದಾರೆ. ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿಯನ್ನು ಶಿಕ್ಷಕರು ಈ ಚುನಾವಣೆಯಲ್ಲಿ ಒಪ್ಪಿಲ್ಲ ಎನ್ನುವುದು ಸಾಬೀತಾಗಿದೆ. ಜೆಡಿಎಸ್ನಿಂದ ಈ ಹಿಂದೆ ಸ್ಪರ್ಧಿಸಿದ್ದ ಎ ಪಿ ರಂಗನಾಥ್ ಕಡಿಮೆ ಮತಗಳ ಅಂತರದಿಂದ ಪರಾಭವಗೊಂಡಿದ್ದರು. ಈ ಬಾರಿ ಬಿಜೆಪಿ ಬೆಂಬಲದೊಂದಿಗೆ ಎನ್ಡಿಎ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದರೂ ಹೆಚ್ಚಿನ ಮತಗಳ ಅಂತರದಿಂದ ಈ ಬಾರಿ ಪರಾಭವಗೊಂಡಿದ್ದಾರೆ. ಎಲ್ಲ ಒಂದು ಕಡೆ ಮೈತ್ರಿಯನ್ನು ಶಿಕ್ಷಕರು ಒಪ್ಪಿಲ್ಲ ಎನ್ನುವುದು ರುಜುವಾತಾಗಿದೆ. ಭಾರತೀಯ ಜನತಾ ಪಕ್ಷದ ಕರ್ನಾಟಕ ಘಟಕದ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರ ಅಧ್ಯಕ್ಷತೆಯ ಮೊದಲ ಚುನಾವಣೆಯೇ ಮುಖಭಂಗವಾಗಿದೆ. ಪ್ರತಿಷ್ಠಿತ ಪ್ರಜ್ಞಾವಂತ ಕ್ಷೇತ್ರವಾದ ಶಿಕ್ಷಕರ ಕ್ಷೇತ್ರದಲ್ಲಿಯೇ ಅಭ್ಯರ್ಥಿ ಪರಾಭವಗೊಂಡಿರುವುದು ಮುಂದಿನ ಚುನಾವಣೆಯಲ್ಲಿ ಏನಾಗುತ್ತದೆ ಎನ್ನುವ ಪ್ರಶ್ನೆ ಹಲವರನ್ನ ಕಾಡುತ್ತಿದೆ. ವಿಜಯೇಂದ್ರ ನೇಮಕದ ನಂತರದ ಮೊದಲ ಚುನಾವಣೆ ಮುಖಭಂಗವಾಗುವುದರ ಮೂಲಕ ಅಪಶಕುನದ ಆರಂಭವೇ ಎಂದು ಹಲವರು ಚರ್ಚಿಸುತ್ತಿದ್ದಾರೆ. ಶಿಕ್ಷಕರ ಕ್ಷೇತ್ರ ಚುನಾವಣೆಯಲ್ಲಿ ರಂಗನಾಥ್ ಅವರಿಗೆ ನಾನು ಬೆಂಬಲಿಸುವುದಿಲ್ಲ, ಮತವನ್ನು ಹಾಕಿಸುವುದಿಲ್ಲ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ನೇರವಾಗಿ ಹೇಳುವುದರ ಮೂಲಕ ಹಲವರಿಗೆ ಮುಜುಗರ ಉಂಟು ಮಾಡಿದ್ದರು. ಸೋಮಶೇಖರ್ ಬೆಂಬಲಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣನ ಗೆಲುವು ಅವರಿಗೆ ಖುಷಿ ತಂದಿದೆ. ಅಲ್ಲದೆ ಸೋಮಶೇಖರ್ ಅವರ ನೇರ ಮಾತಿಗೆ ಹಲವರು ಬೇಷ್ ಎಂದಿದ್ದಾರೆ. ಭವಿಷ್ಯದ ಪ್ರಜೆಗಳನ್ನು ರೂಪಿಸುವ ಶಿಕ್ಷಕರ ಮತಗಳ ಕುಲಗೆಟ್ಟು ಹೋಗಿರುವುದು ಕ್ಷೇತ್ರಕ್ಕೆ ಅವಮಾನವಾದಂತಾಗಿದೆ. ಸಾವಿರದ ಇನ್ನೂರ ಮೂವತ್ತ ಒಂಬತ್ತು ಶಿಕ್ಷಕರ ಮತಗಳು ಈ ಚುನಾವಣೆಯಲ್ಲಿ ಕುಲಗೆಟ್ಟಿವೆ.